ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ನಿಮ್ಮ ಮಾತಾಡ್ತಾ ಇದ್ದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇನ್ನು ಫ್ರೆಂಡ್ಸ್, ನೆನ್ನೆನೆ ಬಂತು ನೋಡಿ ಡೆಲಿವರಿ ಗ್ಯಾಸ್ ಸ್ಟವು ಮತ್ತು ವಾಷಿಂಗ್ ಮಿಷನು. ಇನ್ನು ಅದು ಫಿಟ್ ಮಾಡಿಸಿದ್ರೆ. ಇನ್ನು ಫ್ರೆಂಡ್ಸ್, ಹಳೆ ವಾಷಿಂಗ್ ಮಿಷನ್ನು ಇಲ್ಲೇ ಐತೆ, ಅದನ್ನು ಕೊಟ್ಟು ಕಳಿಸ್ಬೇಕು ಅವರು. ನಾನು ಅದನ್ನು ಅವ್ರಿಗೆ ತಗೊಳಕ್ಕೆ ಹೋದ್ನಲ್ಲ, ಆವಾಗ ಅವರು ಅರ್ಜೆಂಟಲ್ಲಿದ್ದರು, ನಾನು ಸ್ವಲ್ಪ ಅರ್ಜೆಂಟಿಲ್ಲದೆ ಹಂಗಾರೆ ರೀಪ್ಲೇಸ್ಮೆಂಟ್ ತಗೊಂಡಿಲ್ಲ. ಅದೇನಿಲ್ಲ ಫ್ರೆಂಡ್ಸ್, ಬಂದು ತಗೊಂಡೋಗ್ತಾರೆ. ಇನ್ನು ಫ್ರೆಂಡ್ಸ್ ನೋಡಿ, ನಿನ್ನೆ ಒಂದು ನಿಮಿಷ. ಇದು ಫ್ರೆಂಡ್ಸ್ ಸಾಂಬ್ರಾಣಿ ಅಂಟ್ಸೋದು ಎಷ್ಟು ಚೆನ್ನಾಗೈತೆ. ನಮ್ಮ ಫ್ರೆಂಡ್ ತಗೊಂಡು ಬಂದು ಕೊಟ್ಟಿರೋದು 70 ರೂಪಾಯಿ ಫ್ರೆಂಡ್ಸ್. ಇದು ಮಣ್ಣಿಂದು. ಇದು ಏನಪ್ಪ ಅಂದರೆ ಇದು ಅಂಟಿಸ್ದಾಗ ನೋಡಿ, ಇದ್ರ ಸಂದಿಲೆಲ್ಲ ಇದು ಈ ಥರ ಹೋಗುತ್ತೆ. ಅದಕ್ಕೆ ಅದನ್ನು ನಿನ್ನೆ ಹಂಗೆ ತಂದು ಕೊಟ್ಟಿದ್ದರು, ಅದು ಇಟ್ಟಿದ್ದೀನಿ ದೇವ್ರ ಮುಂದಕ್ಕೆ. ಇನ್ನು ಫ್ರೆಂಡ್ಸ್, ಸೋಫಾ ಎಲ್ಲ ಮಾಮೂಲಿ ಕ್ಲೀನಾಗೇ ಐತೆ. ಇನ್ನು ಈಗ ಫ್ರೆಂಡ್ಸ್ ಬನ್ನಿ, ಇವತ್ತು ಫ್ರೆಂಡ್ಸ್ ನಾನು ಕರ್ಡ್ ರೈಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇನ್ನೇನು ರೆಸಿಪಿ ಏನು ಯಾವುದು ನಾನು ಮಾಡಲಿಲ್ಲ. ಇನ್ನು ಪಾತ್ರೆ ಇಷ್ಟೇ ಫ್ರೆಂಡ್ಸ್, ಇನ್ನೇನು ಜಾಸ್ತಿ ಪಾತ್ರೆ ಇಲ್ಲ. ಮುದ್ದೆ ರಾತ್ರಿ ಮಾಡಿದ್ದು, ಸಾಂಬಾರು ಐತೆ, ಸ್ವಲ್ಪ ಬಿಸಿಗಿಡ್ತೀನಿ ಬನ್ನಿ. ಇನ್ನು ಫ್ರೆಂಡ್ಸ್ ನೋಡಿ, ಕಾಫಿ ರಾತ್ರಿ ಉಪ್ಸಾರು ಮಾಡಿದ್ದೆ, ಇನ್ನು ಸ್ವಲ್ಪ ಉಪ್ಸಾರು ಐತೆ ಫ್ರೆಂಡ್ಸ್, ಅದು ನಂಗೆ ಮಧ್ಯಾಹ್ನ ತಗೊಂಡೋಗೋಕ್ಕೆ ಬಿಸಿಗಿಡ್ತೀನಿ. ಸ್ವಲ್ಪ ನೀರು ಕುಡಿಯೋಣ. ರಾತ್ರಿ ಮುದ್ದೆ ಮಾಡಿದ್ನಲ್ಲ, ಅನ್ನ ಸ್ವಲ್ಪ ಹಾಗೆ ಉಳಿತು ಫ್ರೆಂಡ್ಸ್. ಇನ್ನು ಮಾಮೂಲಿ ಲೆಮೆನ್ನು ಮತ್ತು ನೆಲ್ಲಿಕಾಯಿ ಜ್ಯೂಸು. ಆಲ್ರೆಡಿ ಸ್ನಾನಕ್ಕೆ ನೀರು ಕಾದೈತೆ ಫ್ರೆಂಡ್ಸ್, ಸ್ನಾನ ಮಾಡ್ಕೋಬೇಕು. ಬ್ರೆಡ್ ತಗೊಂಡ್ಬರ್ತೀನಿ. ಇನ್ನು ಅದಕ್ಕೋಸ್ಕರ ಫ್ರೆಂಡ್ ನಾನು ಯಾವ ರೆಸಿಪಿನ ಇವತ್ತು ಹಾಕ್ತಾಯಿಲ್ಲ, ಯಾಕಂದರೆ ನಾನು ನಾಷ್ಟ ಏನು ಮಾಡ್ತಾಯಿಲ್ಲ. ಇನ್ನು ಫ್ರೆಂಡ್ಸ್ ಬ್ರೆಡ್ ನೋಡಿ, ಬ್ರೆಡ್ ತಿಂದ್ಬಿಟ್ಟು ನಾನು ಜ್ಯೂಸ್ ಮಾಡಿಟ್ಟು ಮೇಲೆ ಏನು ಬಿಟ್ಟೈತೆ ನೋಡ್ಕೊಂಡು ಬರೋಣ. ಹೂವು ನೋಡಿ ಬನ್ನಿ. ನೋಡಿ ಫ್ರೆಂಡ್ಸ್, ಸಾಂಬಾರು ಬಿಸಿ ಆಯಿತು. ಫ್ರೆಂಡ್ಸ್, ಬೆಳಗ್ಗೆನೆ ನೋಡಿ ಬಿಸಿಲು ಎಷ್ಟೊಂದು ಬಂದೈತೆ. ಹೂವು ಒಂದು ಬಿಟ್ಟೈತೆ ಬನ್ನಿ ಫ್ರೆಂಡ್ಸ್, ಬದನೆಕಾಯಿ.
ಇದು ಹೂವು ಬಿಟ್ಟೈತೆ, ದಾಸವಾಳ ಬಂದ್ಬಿಟ್ಟಿದೆ ನೋಡಿ. ಇದರಲ್ಲೊಂದು ಹೂವನ ಬಿಟ್ಟಿದೆ ಫ್ರೆಂಡ್ಸ್. ಎಲ್ಲ ಆಯ್ತು ಫ್ರೆಂಡ್ಸ್, ಬಾಗಿಲೆಲ್ಲ ಸಾರಿಸಿ. ಇನ್ನು ಫ್ರೆಂಡ್ಸ್ ನಾನು ನಿಮಗೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡುವಾಗ ಸಿಗ್ತೀನಿ. ನೋಡಿದ್ರೆ ಫ್ರೆಂಡ್ಸ್, ನಮ್ಮ ತುಳಸಿ ಗಿಡ ಹೂವು ನೋಡಿ ಫ್ರೆಂಡ್ಸ್, ಇವತ್ತಿಷ್ಟೇ. ಇವತ್ತು ದೊಡ್ಡದಾಗಿ ಅರಳುತ್ತೆ ಇದು. ಫ್ರೆಂಡ್ ನೋಡಿ, ಇದು ನಿನ್ನೆ ಮುಡ್ಸಿರೋ ಹೂವು ಇನ್ನೂ ಬಾಡಿಲ್ಲ ನೋಡಿ. ಅದೇ ಥರ ಇನ್ನೊಂದು ಹೂವು ಬಿಟ್ಟಿದೆ. ಇಲ್ಲಿ ರಾಘವೇಂದ್ರಂಗೆ ಮಾಡಿಸ್ತೀನಿ. ಇದನ್ನು ಫ್ರೆಂಡ್ಸ್ ಹಾಗೆ ಅರಳುತ್ತೆ. ಒಂದು ನಿಮಿಷ, ಇದಿಷ್ಟು ದೊಡ್ಡದು ಹೂವು ನೋಡಿ ಫ್ರೆಂಡ್ಸ್, ನಿನ್ನೆದು ಇನ್ನೂ ಬಾಡಿಲ್ಲ, ಆ ಥರ ಅರಳಿದೆ. ಇನ್ನು ಇದು ಶಿವಂಗಿ. ಎಲ್ರಿಗೂ ನಮಸ್ಕಾರ, welcome to my channel. ನಾನೇ ಅಮ್ಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್ ನೋಡಿ, ನಾನು ಗ್ಯಾಸ್ ಸ್ಟವ್ ಮತ್ತು ವಾಷಿಂಗ್ ಮಿಷಿನ್ ತಂದಿದ್ನಲ್ಲ, ಅದೆರಡು ಇವತ್ತು ಡೆಲಿವರಿ ಆಯಿತು, ಬಂದಿದೆ. ಇನ್ನು ಫ್ರೆಂಡ್ಸ್ ಅವರು ಬಂದು ಫಿಟ್ ಮಾಡಿಲ್ಲ, ಅಲ್ಲಿ ತನಕ ಹಾಗೆ ಇದೆ. ಬನ್ನಿ ಫ್ರೆಂಡ್ಸ್, ಇವತ್ತು ಸಾಯಂಕಾಲ ನಾನು ಏನು ಅಡುಗೆ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಇನ್ನು ಫ್ರೆಂಡ್ಸ್ ನಾನು ಇವತ್ತು ಸಾಯಂಕಾಲಕ್ಕೆ ಫ್ರೆಂಡ್ಸ್ ಆಲ್ರೆಡಿ ಮುದ್ದೆ ಮಾಡಿ 15 ದಿವಸ ಆಗಿತ್ತು, ಮುದ್ದೆ ಮಾಡಿದ್ದೀನಿ, ರೈಸ್ ಮಾಡಿದ್ದೀನಿ. ಇನ್ನು ಇಲ್ಲಿ ಫ್ರೆಂಡ್ಸ್ ಮಾಮೂಲಿ ನಿಮಗೆ ಗೊತ್ತು, ಹಸಿ ತಗರಿಕಾಳು ಫ್ರೆಂಡ್ಸ್ ತುಂಬಾ ಚೆನ್ನಾಗಿತ್ತು. ಅದಕ್ಕೋಸ್ಕರ ನಾನು ಇವತ್ತು ಹಸಿ ತಗರಿಕಾಳ್ದು ಉಪ್ಸಾರು ಮಾಡಿದ್ದೀನಿ. ನಾನು ಎಷ್ಟೋ ಸಲ ನಿಮಗೆ ಈ ರೆಸಿಪಿನ ಹಾಕಿದ್ದೀನಲ್ಲ ಅಂದ್ಬಿಟ್ಟು ಫ್ರೆಂಡ್ಸ್ ನಾನು ಅದನ್ನು ಹಾಕಲಿಲ್ಲ. ಇನ್ನು ಫ್ರೆಂಡ್ಸ್ ಬನ್ನಿ ಸರ್ವ್ ಮಾಡೋಣ. ನೋಡಿ ಫ್ರೆಂಡ್ಸ್, ಮುದ್ದೆ ತಟ್ಟೆಲೆ ಮುದ್ದೆ ಕಟ್ಟಿದೆ, ಅದಕ್ಕೆ ಅದು ಆ ಥರ ಕಾಣಿಸ್ತಾ ಇದೆ ಫ್ರೆಂಡ್ಸ್. ನೋಡಿದ್ರೆ ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಊಟ ಉಪ್ಸಾರು, ಮುದ್ದೆ, ಅನ್ನ.